Chittara best actor.
ಎಲ್ಲ ಹಾವುಗಳು ತಲೆ ಎತ್ತುತ್ತವೆ ದಣಿ, ಆದ್ರೆ ಕಾಳಿಂಗ ಸರ್ಪ ಮಾತ್ರನೇ ಹೆಡೆ ಎತ್ತೋದು.
ಸದಾ ಚಾಲೆಂಜಿಂಗ್ ಪಾತ್ರಗಳನ್ನು ಸ್ವೀಕರಿಸುತ್ತಾ ತನ್ನ ಅಭಿಮಾನಿಗಳಿಗೆ ಹೊಸತನ್ನು ಕೊಡಲು ಬಯಸುವ ಪ್ರಯೋಗಾತ್ಮಕ ಮನಸ್ಸಿನ ಸ್ಟಾರ್ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್.
ನೀನು ಮಾಸ್ ಆದ್ರೆ ನಾನು ಆ ಮಾಸ್ಗೆ.
ತರುಣ್ ಸುಧೀರ್ ನಿರ್ದೇಶನದ, ರಾಕ್ಲೈನ್ ವೆಂಕಟೇಶ್ ನಿರ್ಮಾಣದ ಕಾಟೇರ ಸಿನಿಮಾದಲ್ಲಿ ದರ್ಶನ್ ಎರಡು ಗೆಟಪ್ನಲ್ಲಿ ಮಿಂಚಿದ್ರು. ಅದರಲ್ಲೂ ವೃದ್ಧನ ಗೆಟಪ್ ಟ್ರೇಲರ್ನಲ್ಲಿ ಕಂಡಾಗಲೇ ಸೆನ್ಸೇಷನ್ ಸೃಷ್ಟಿಸಿತ್ತು. ಪಾತ್ರ ಬೇಡಿದ್ದನ್ನ ನೀಡುವ ಕಲಾವಿದರಾದ ದರ್ಶನ್ ಬಿಸಿ ರಕ್ತದ ಯುವಕ ಕಾಟಿಯಾಗಿ, ಜೈಲಿನಿಂದ ಹೊರಬಂದ ವೃದ್ಧ ಕಾಟೇರನಾಗಿ ವಿಭಿನ್ನ ಮ್ಯಾನರಿಸಂ, ಡೈಲಾಗ್ ಡೆಲಿವರಿಯಿಂದ ಮಿಂಚಿದ್ರು.
ಇಲ್ದೇ ಇರೋ ವೆಹಿಕಲ್ಸ್ ಇಷ್ಟೊಂದು ಶಬ್ದ ಮಾಡಿದ್ರೆ ಇನ್ನು.
ನಿರ್ದೇಶಕ ತರುಣ್ ಅವರ ಕಲ್ಪನೆಯ ಪಾತ್ರಕ್ಕೆ ಅಕ್ಷರಶಃ ಜೀವ ತುಂಬಿದ್ರು. ಮಾಸ್ ಮತ್ತು ಕ್ಲಾಸ್ ಸೇರಿದಂತೆ ಎಲ್ಲಾ ವಯೋಮಾನದ, ಎಲ್ಲಾ ಮನೋಭಾವದ ಅಭಿಮಾನಿಗಳ ಮನಗೆದ್ದ ಕಾಟೇರ ನಿಸ್ಸಂಶಯವಾಗಿ ದರ್ಶನ್ ವೃತ್ತಿ ಜೀವನದ ಅವಿಸ್ಮರಣೀಯ ಸಿನಿಮಾ. ದರ್ಶನ್ ಅವರ ಮನೋಜ್ಞ ನಟನೆಗೆ ಪ್ರೇಕ್ಷಕರು, ವಿಮರ್ಶಕರು ಸೇರಿದಂತೆ ಎಲ್ಲರೂ ತಲೆದೂಗಿದ್ರು. ಕಾಟೇರ ಚಿತ್ರದ ಉತ್ತಮ ಅಭಿನಯಕ್ಕಾಗಿ ದರ್ಶನ್ ತೂಗುದೀಪ ಅವರಿಗೆ ಚಿತ್ತಾರ ಬೆಸ್ಟ್ ಆಕ್ಟರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.